ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂ ತಮಾಶ್ರಯೇ ಅಂತ. ಒಂದು ಸಾಮಾನ್ಯ ಅರ್ಥ ಇದೆ, ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ. ಮಾತನಾಡುವ ಸಾಧ್ಯತೆ ಇಲ್ಲದೇ ಇದ್ದ ವ್ಯಕ್ತಿಯು ಇವರ ವಿಶೇಷ ಸೇವೆಯನ್ನು ಮಾಡಿ ಅನುಗ್ರಹವನ್ನು ಪಡೆದರೆ ವಿಶೇಷವಾದಂತಹ ವಾಗ್ಮಿತೆಯನ್ನು ಪಡಿತಾನೆ, ಉತ್ತಮ ವಾಗ್ಮಿಯಾಗ್ತಾನೆ ಅಂತ. ಮುಕುಂದ ಶಯನ ಅಂದರೆ ಶೇಷದೇವರು. ಮುಕುಂದ ಶಯನಾಯತೆ, ಯಾಕೆಂದರೆ ಅವರಿಗೆ ಸಾವಿರ ಮುಖಗಳಿವೆ. ಸಾವಿರ ಹೆಡೆಯ ಶೇಷದೇವರಿಗೆ ಸಾವಿರ ಮುಖಗಳಿರೋದರಿಂದ ಉತ್ತಮ ವಾಗ್ಮಿಗಳು. ವಾಯುದೇವರ ಸರಸ್ವತಿ ಭಾರತೀಯರ ನಂತರ ಜಗತ್ತಿನಲ್ಲಿ ಅತ್ಯುತ್ತಮ ವಾಗ್ಮಿಗಳು ಅಂತಂದರೆ ಶೇಷದೇವರು. ಅಂತಹ ಶೇಷದೇವರಂತಹ ಉತ್ತಮವಾದ ವಾಗ್ಮಿತೆ ಇವನಿಗೆ ಬರ್ತದೆ ಅಂತ. ಇದರ ಅರ್ಥ ಅಧಿಕೋಪಮ ಅಂತಾರೆ ಇದಕ್ಕೆ. ಶೇಷದೇವರಂತೆ ಆಗ್ತಾನೆ ಎನ್ನುವುದರಲ್ಲಿ ತಾತ್ಪರ್ಯ ಅಲ್ಲ, ಆದರೆ ಮೂಕನಾದ ವ್ಯಕ್ತಿಗೂ ಉತ್ತಮವಾದಂತಹ ವಾಗ್ಮಿತೆಯನ್ನು ನೀಡುತ್ತಾರೆ ಎನ್ನುವುದರಲ್ಲಿ ತಾತ್ಪರ್ಯ. ಅಂತಹ ಉತ್ತಮ ವಾಗ್ಮಿತೆಯನ್ನು ನೀಡುವಂತಹ ದೊಡ್ಡ ಅನುಗ್ರಹವನ್ನು ತಮ್ಮ ಭಕ್ತರಿಗೆ ರಾಘವೇಂದ್ರ ಸ್ವಾಮಿಗಳವರು ಮಾಡ್ತಾರೆ ಅಂತನ್ನುವ ಅಭಿಪ್ರಾಯವನ್ನು ಇಲ್ಲಿ ತಿಳಿಸ್ತಾರೆ. ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತಃ. ಯಾವ ವ್ಯಕ್ತಿ ದರಿದ್ರನಾಗಿದ್ದಾನೆ ಅಂಥವನು ಕುಬೇರನಂತೆ ಸಮೃದ್ಧವಾದಂತಹ ಐಶ್ವರ್ಯವನ್ನು, ಸಂಪತ್ತನ್ನು ಪಡೀತಾನೆ. ಆ ತರಹದ ವಿಶೇಷವಾದ ಅನುಗ್ರಹ ರಾಘವೇಂದ್ರ ಸ್ವಾಮಿಗಳವರ ಸೇವೆಯನ್ನು ಮಾಡಿದರೆ ಅವರ ಅನುಗ್ರಹದಿಂದ ಬರ್ತದೆ ಅಂತ.